ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂದ್ಕೊಳ್ತೇನೆ. ನಾನು ಇವಾಗ ಒಂದು 15ರಿಂದ 20 ನಿಮಿಷ ಹೊರಗಡೆ ಸುತ್ತಾಡ್ಕೊಂಡು ಬರೋಣ ಅಂಥೇಳಿ ಬಂದಿದ್ದೇನೆ. ಕೆಲಸ ಇಲ್ಲದ ಸಮಯದಲ್ಲಿ ಹೀಗೆ 15ರಿಂದ 20 ನಿಮಿಷ ನಾನು ಸ್ವಲ್ಪ ಹೊರಗಡೆ ಗಾಳಿಗೆ ಬಂದು ಕೂತ್ಕೊಳ್ತೇನೆ. ಈ ಬೇರೆ ಬೇರೆ ಮರಗಳ ಸುಗಂಧ ಹೂಗಳ ಸ್ಮೆಲ್ಲಿಗೆ ಕೂತ್ಕೊಂಡ್ರೆ ಒಂಥರ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಕೊಡ್ತದೆ. ಹಾಗಾಗಿ ನಾನು ಈ ಒಂದು ಸಂದರ್ಭದಲ್ಲಿ ಸಣ್ಣ ಒಂದು ಪರಿಸರ ಗೀತೆಯ ತುಣುಕನ್ನು ನಿಮ್ಮ ಮುಂದೆ ಹೇಳುತ್ತಿದ್ದೇನೆ. ಏಳಿರಿ ಏಳಿರಿ ಮೇಲೇಳಿ, ವನ ತಾಯಿಯ ಮಕ್ಕಳೇ ಮೇಲೇಳಿ. ಏಳಿರಿ ಏಳಿರಿ ಮೇಲೇಳಿ, ವನ ತಾಯಿಯ ಮಕ್ಕಳೇ ಮೇಲೇಳಿ. ವನ ತಾಯಿಯ ಮಡಿಲಲ್ಲಿ ಜನಿಸಿದ ಮಕ್ಕಳು ನಾವೆಲ್ಲ. ವನ ತಾಯಿಯ ಮಡಿಲಲ್ಲಿ ಜನಿಸಿದ ಮಕ್ಕಳು ನಾವೆಲ್ಲ. ಒಟ್ಟಿಗೆ ಸೇರಿ ಬಾಳೋಣ, ಬಾಳುತನ ಹೋರಾಡೋಣ. ಒಟ್ಟಿಗೆ ಸೇರಿ ಬಾಳೋಣ, ಬಾಳುತನ ಹೋರಾಡೋಣ. ಏಳಿರಿ ಏಳಿರಿ ಏಳೇಳಿ, ವನ ತಾಯಿಯ ಮಕ್ಕಳೇ ಮೇಲೇಳಿ. ಏಳಿರಿ ಏಳಿರಿ ಮೇಲೇಳಿ, ವನ ತಾಯಿಯ ಮಕ್ಕಳೇ ಮೇಲೇಳಿ. ಹಿಮಗಳ ಗಿರಿಗಳ ಸಾಲಿನಲ್ಲಿ, ಬವಣೆ ದುಃಖಗಳ ನಡುವಿನಲ್ಲಿ. ಹಿಮಗಳ ಗಿರಿಗಳ ಸಾಲಿನಲ್ಲಿ, ಬವಣೆ ದುಃಖಗಳ ನಡುವಿನಲ್ಲಿ, ಅಜಂತ ಜನಿಸಿದ ಕಾಡಿನಲ್ಲಿ, ಸಾಗಿದೆ ನಮ್ಮಯ ಬದುಕಿನಲ್ಲಿ. ಏಳಿರಿ ಏಳಿರಿ ಮೇಲೇಳಿ, ವನ ತಾಯಿಯ ಮಕ್ಕಳೇ ಮೇಲೇಳಿ. ಏಳಿರಿ ಏಳಿರಿ ಮೇಲೇಳಿ, ವನ ತಾಯಿಯ ಮಕ್ಕಳೇ ಮೇಲೇಳಿ. ವನ ತಾಯಿಯ ಮಡಿಲಲ್ಲಿ ಜನಿಸಿದ ಮಕ್ಕಳು ನಾವು.